Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ದಕ್ಷಿಣ ಕೊಡಗಿನ ಕುಟ್ಟಂದಿಯ ಕೆ ಬಿ ಪ್ರೌಢಶಾಲೆಯ ಬಳಿ ಬಂದಿದ್ದೀನಿ. ಈ ಒಂದು ಶಾಲೆಗೆ ವಜ್ರ ಮಹೋತ್ಸವ ಸಂಭ್ರಮ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಹಳೆಯ ವಿದ್ಯಾರ್ಥಿಗಳು, ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರುಗಳೆಲ್ಲ ಸೇರಿ ತಮ್ಮ ಶ್ರಮವನ್ನು ಈ ಯಶಸ್ವಿಗೆ ತೊಡಗಿಸ್ಕೊಳ್ತಾ ಇದ್ದಾರೆ. ಬನ್ನಿ, ಈಗ ಕೆ ಬಿ ಪ್ರೌಢಶಾಲೆಯ ಒಳ ಆವರಣಕ್ಕೆ ನಾನು ಪ್ರವೇಶ ಮಾಡ್ತೀನಿ. ಬನ್ನಿ, ಎಲ್ಲರನ್ನ ಕೂಡ ನಾನು ಪರಿಚಯಿಸ್ತಾ ಇಲ್ಲಿಯ ಅಂತಿಮ ಸಿದ್ಧತೆಯನ್ನು ನಿಮಗೆ ನಾನು ತೋರಿಸ್ತೇನೆ. ಕುಟ್ಟಂದಿಯ ಕೆ ಬಿ ಪ್ರೌಢಶಾಲೆಯ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ನನ್ನ ಹಿಂಭಾಗದಲ್ಲಿ ಪೂರ್ವ ತಯಾರಿ ಅಂತಿಮ ಸಿದ್ಧತೆ ನಡೀತಾ ಇದೆ. ಇದ್ರ ಜೊತೆಗೆ ಈ ಶಾಲೆಯ ಆಡಳಿತ ಮಂಡಳಿಯ ಖಜಾಂಜಿ ಮತ್ತು ಪ್ರಗತಿಪರ ನಾಯಕರು ಕೂಡ ಇದ್ದಾರೆ, ಉಮೇಶ್ ಕೇಚಮ್ಮಯ್ಯನವರು. ಅವ್ರನ್ನ ಕೂಡ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಅಂತಿಮ ಸಿದ್ಧತೆಗಳು ಯಾವ ರೀತಿ ಆಗ್ತಾ ಇದೆ?
ನಮಸ್ಕಾರಗಳು. ನಾನು ಉಮೇಶ್ ಕೇಚಮ್ಮಯ್ಯ, ಈ ಕುಟ್ಟಂದಿ ಕೆ ಬಿ ಪ್ರೌಢಶಾಲೆಯ ಒಬ್ಬ ಹಳೆಯ ವಿದ್ಯಾರ್ಥಿ ಹಾಗೂ ಪ್ರಸ್ತುತ ಈ ಶಾಲೆಯಲ್ಲಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೂ ಈ ಒಂದು ವಜ್ರ ಮಹೋತ್ಸವ ಸಂದರ್ಭದಲ್ಲಿ ನಾನು ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯ ವಜ್ರ ಮಹೋತ್ಸವ ಇನ್ನೇನು ಇಪ್ಪತ್ತೈದನೇ ತಾರೀಕಿನಂದು ಶುರುವಾಗಲಿದೆ. ಈ ಒಂದು ಹಂತದಲ್ಲಿ ನಾವು ಇದಕ್ಕೆ ಪೂರ್ವ ತಯಾರಿಯನ್ನೆಲ್ಲ ಭರದ ಸಿದ್ಧತೆಯಿಂದ ಮಾಡಿ ಅಂತಿಮ ತಯಾರಿ ಕೂಡ ಅಂತಿಮಗೊಂಡಿದೆ ಅಂತ ಹೇಳ್ತಕ್ಕಂಥ ಒಂದು ಹೆಮ್ಮೆಯ ಮಾತನ್ನು ಹೇಳುತ್ತಾ, ನಮ್ಮ ಏನು ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಅಣಿ ಇಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮದು ಇಪ್ಪತ್ತೈದನೇ ತಾರೀಕಿಗೆ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ, ತದನಂತರದಲ್ಲಿ ಇಪ್ಪತ್ತಾರನೇ ತಾರೀಕಿನಿಂದ ಹಾಕಿ ಪಂದ್ಯಾವಳಿ ಹಾಗೂ ತದನಂತರದಲ್ಲಿ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಪೂರ್ವಾಹ್ನ ಹತ್ತುವರೆ ಗಂಟೆಗೆ ಸಚಿವರು, ಶಾಸಕರು ಹಾಗೂ ನಾಯಕರು ಹಾಗೂ ದಾನಿಗಳನ್ನು ಒಳಗೊಂಡಂತೆ ವೇದಿಕೆಯ ಸಭಾ ಕಾರ್ಯಕ್ರಮಗಳು ನಡೀತಾ ಇದೆ. ತದನಂತರದಲ್ಲಿ ಎರಡೂವರೆ ಗಂಟೆಗೆ ಅಂತಿಮ ಹಾಕಿ ಪಂದ್ಯಾವಳಿಯ ಪ್ರದರ್ಶನ ಹಾಗೂ ಬಹುಮಾನ ವಿತರಣೆ, ಫಲಕ ವಿತರಣೆ ಇತ್ಯಾದಿ ಹಲವಾರು ಕಾರ್ಯಕ್ರಮಗಳು ನಡೀತದೆ. ಓ ನಾವು ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಇರ್ಬೋದು, ವಿವಿಧ ಸಮಿತಿಯ ಸದಸ್ಯರಿರ್ಬೋದು ಹಾಗೂ ನಾ ಎರಡೂ ನಾಡಿನ ವಿದ್ಯಾ ಬಾಂಧವರು ಇರ್ಬೋದು, ಎಲ್ಲರೂ ಒಟ್ಟಾಗಿ ಒಮ್ಮತದಿಂದ ಈ ಶಾಲೆಯ ಶ್ರೇಯೋ ಅಭಿವೃದ್ಧಿಗೆ ಶ್ರಮಿಸುವುದರೊಂದಿಗೆ ವಜ್ರ ಮಹೋತ್ಸವದ ಒಂದು ಸಂಭ್ರಮವನ್ನು ವಿಜೃಂಭಣೆಯಿಂದ ಆಡ ಆಡಂಬರದಿಂದ ಉತ್ತಮವಾಗಿ ಆಚರಿಸುವುದರ ಮೂಲಕ ಇಲ್ಲಿರತಕ್ಕಂಥ ಏನು ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ಸ್ಥಳೀಯರಿದ್ದಾರೆ, ಅವರು ವಿದ್ಯೆಯಿಂದ ವಂಚಿತರಾಗಬಾರದು ಅನ್ನತಕ್ಕಂಥ ಒಂದು ಧ್ಯೇಯೋದ್ದೇಶದಿಂದ ಮಾಡತಕ್ಕಂಥ ಈ ಕಾರ್ಯಕ್ರಮ ಫಲಪ್ರತಿ ಆಗ್ತಾ ಇದೆ ಅಂತ ಹೇಳ್ತಕ್ಕಂಥ ನುಡಿಯನ್ನಾಡುತ್ತಾ ಅವಕಾಶಕ್ಕೆ ಧನ್ಯವಾದಗಳು.
ವೀಕ್ಷಕರೇ, ಕೆ ಬಿ ಪ್ರೌಢಶಾಲೆ ಕುಟ್ಟಂದಿ ಏನು ವಜ್ರ ಮಹೋತ್ಸವ ಸಂಭ್ರಮ ಇದೆ, ಅಂತಿಮ ಸಿದ್ಧತೆ ನಡೀತಾ ಇದೆ. ಈಗ ನಾನು ಈ ಒಂದು ಶಾಲೆಗೆ ಬಂದಿದ್ದೀನಿ, ಇಲ್ಲಿ ಅಧ್ಯಕ್ಷನೂ ಕೂಡ ಮಾತಾಡಿಸ್ತೀನಿ, ಕೆಲವ್ರನ್ನೂ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಅಂತಿಮ ಸಿದ್ಧತೆಯಲ್ಲಿ ಸಂಪೂರ್ಣವಾಗಿ ಕೆ ಬಿ ಪ್ರೌಢಶಾಲೆ ಸಜ್ಜಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಕ್ರೀಡಾಭಿಮಾನಿಗಳು ಕೂಡ ಇಲ್ಲಿ ಭಾಗವಹಿಸ್ತಾರೆ. ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಕಾರ್ಯಕ್ರಮ ನಡೀತದೆ. ಬನ್ನಿ, ಈಗ ನಾನು ಅಧ್ಯಕ್ಷರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಿದ್ರೆ ಅಂತಿಮ ಸಿದ್ಧತೆ ಯಾವ ರೀತಿ ನಡೀತಾ ಇದೆ ಅಂತ?
ನಾವು ಈ ಶಾಲೆಯ ವಜ್ರ ಮಹೋತ್ಸವ ಮಾಡುವಂಥ ಕಾರ್ಯಕ್ರಮಕ್ಕೆ ನಾವು ಪ್ರಾರಂಭ ಮಾಡಿ ಈಗ ಅಂತಿಮ ಮಟ್ಟಕ್ಕೆ ತಲುಪಿದ್ದೇವೆ. ನಮ್ಮ ಮೈದಾನ ಅಚ್ಚುಕಟ್ಟಾಗಿ ಆಗಿದೆ. ಜೊತೆಯಲ್ಲಿ ನಮ್ಮ ಕಟ್ಟ ನಮ್ಮ ಕಟ್ಟಡಗಳಿಗೆ ಸುಣ್ಣ ಬಣ್ಣ ಹೊಡೆದು ಅತಿ ಸುಂದರವಾಗಿದೆ.
ಸುಣ್ಣ ಬಣ್ಣಗಳು ಎಲ್ಲವೂ ಕೂಡ
ಮತ್ತು ಎಲ್ಲಕ್ಕಿಂತ ಮುಂಚಿತವಾಗಿ ನಮ್ಮ ಶಾಲೆ ಸ್ವಚ್ಛತೆಯಲ್ಲಿ ಕಾಣ್ತಾ ಇದೆ. ಏಕೆಂದರೆ ಪ್ರತಿಯೊಂದು ಜಾಗದಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡ್ತಿದ್ದೇವೆ. ಅದಕ್ಕಾಗಿ ನಮ್ಮ ಆಡಳಿತ ಮಂಡಳಿಯವರು ಮತ್ತು ನಮ್ಮ ಟೀಚರ್ ವೃಂದ ಕೈ ಜೋಡಿಸಿ ಕೈ ಕೈ ಜೋಡಿಸಿ ಒಂದೇ ಮಟ್ಟ ಒಂದೇ ಮನಸ್ಸಿನಲ್ಲಿ ನಾವು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ.
ಎಲ್ಲರೂ ಕೂಡ ತಮ್ಮ ಕೆಲಸನ ಬಿಟ್ಟು
ತಮ್ಮ ಹೆಚ್ಚಿನ ಜನರ ಸಂಖ್ಯೆಯಲ್ಲಿ ಬಂದು ಈ ಶಾಲೆಯ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಶಾಲೆಗೆ ಯಶಸ್ಸು ಕೊಡಬೇಕಾಗಿ ಕೋರ್ತಾ ಇದ್ದೇನೆ.
ಈ ಒಂದು ಶಾಲಾ ಆಡಳಿತ ಮಂಡಳಿಯಲ್ಲಿ ಅನಿಲ್ ಕಾಳಪ್ಪ ಅವರು ಏನು ಕಡೆಮಾಡ ಫ್ಯಾಮಿಲಿಯಿಂದ ಬಂದಿದ್ದಾರೆ, ಅವ್ರಿಗೂ ಕೂಡ ಜವಾಬ್ದಾರಿಯನ್ನು ಹಂಚಿಕೆ ಮಾಡಿದ್ದಾರೆ. ಆಹಾರ ಸಮಿತಿಯ ಜವಾಬ್ದಾರಿಯನ್ನು ಅವರು ನಿಭಾಯಿಸ್ತಿದ್ದಾರೆ. ಎಲ್ರಿಗೂ ಕೂಡ ಒಂದು ಊಟದ ವ್ಯವಸ್ಥೆಗಳನ್ನು ಕೆಲವು ದಿನಗಳ ಮಟ್ಟಿಗೆ ಮಾಡ್ತಾ ಇದ್ದಾರೆ. ಅನಿಲ್ ಕಾಳಪ್ಪ ಈಗ ನಮ್ಮ ಜೊತೆಗಿದ್ದಾರೆ. ನಾವೀಗ ಬನ್ನಿ ಮಾತಾಡಿಸ್ತಾ ಹೋಗೋಣ. ಸರ್, ತಮಗೂ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು
ನಾನು ಕಡೆಮಡ ಅನಿಲ್ ಕಾಳಪ್ಪ, ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ಕುಟ್ಟಂದಿ ಪ್ರೌಢಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಯಾಗಿ ಆಗಿ ವ್ಯಾಸಂಗ ಮಾಡಿ ಕೊಟ್ಟು ಆಡಳಿತ ಮಂಡಳಿಯವರು ಫುಡ್ ಫುಡ್ ಇನ್ಚಾರ್ಜ್ ಇದು ಹಳೆ ನನಗೆ ಅಧ್ಯಕ್ಷನಾಗಿ ಮಾಡಿದ್ದಾರೆ, ಆಯ್ಕೆ ಮಾಡಿದ್ದಾರೆ.
ವಿದ್ಯಾರ್ಥಿ ಕೆಲಸ ಈಗ ತಮಗೂ ಕೂಡ ಒಂದು ಜವಾಬ್ದಾರಿಯನ್ನು ಆಡಳಿತ ಮಂಡಳಿ ಕೊಟ್ಟಿದ್ದಾರೆ. ಫುಡ್ಡು ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆಗಳು ಮಾಡ್ಕೊಳ್ತಿದ್ದೀರಾ ಸರ್?
ಅದೇ ಎಲ್ಲ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ.
ಈ ಕೆ ಬಿ ಪ್ರೌಢಶಾಲೆಯ ಏನು ಮೈದಾನ ಅಭಿವೃದ್ಧಿ ಇರ್ಬೋದು, ಶಾಲೆಯ ಅಭಿವೃದ್ಧಿ ಇರ್ಬೋದು, ಸಾಕಷ್ಟು ಪ್ರಾಯೋಜಕತ್ವ ಇವರಿಗೆ ಲಭಿಸಿದೆ. ಇದ್ರ ಬಗ್ಗೆ ನಮಗೆ ಉಮಾ ನಮ್ಮ ಉಮೇಶ್ ಕೇಚಮ್ಮಯ್ಯನವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ನಾನೀಗ ಮಾತಾಡಿಸ್ತೀನಿ. ಸರ್, ಯಾವ ರೀತಿಯೆಲ್ಲ ಪ್ರಾಯೋಜಕತ್ವ ನಿಮಗೆ ಸಹಕಾರಿ ಆದವು ಅಂತ?
ಮಾನ್ಯರೇ, ನಮಸ್ಕಾರಗಳು. ನಾವು ಈ ಶಾಲೆಯ ವಜ್ರ ಮಹೋತ್ಸವ ಆಚರಣೆಗೆ ಪ್ರಾಯೋಜಕತ್ವವನ್ನು ನಾವು ಜನರಲ್ಲಿ ಅಪೇಕ್ಷಿಸಿದಾಗ ಸಂಘ ಸಂಸ್ಥೆಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಾಮಾನ್ಯ ಜನತೆ ಇರ್ಬೋದು, ಹಾಗೂ ಶಾಸಕರು ಇರ್ಬೋದು, ವಿವಿಧ ಉದ್ಯಮಿಗಳು ಇರ್ಬೋದು, ಇವರೆಲ್ಲರೂ ಕೂಡ ವಿಶೇಷವಾಗಿ ಅನುದಾನವನ್ನು ಅಥವಾ ಅವರ ಕೈಲಾದಂಥ ಇನ್ನಿತರ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮಗೆ ಈ ಮೈದಾನಕ್ಕೆ ಬೇಕಾದಂಥ ಒಂದು ಪೆವಿಲಿಯನ್ ಕೂಡ ನಾಮೇರ ಅವರು ಮಾಡಿಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಪ್ರಾಯೋಜಕತ್ವ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ, ಎಲ್ ಡಿ ಸಿ ಕಂಪನಿಯವರು ಮಾಡಿಕೊಟ್ಟಿದ್ದಾರೆ, ನೈಸಾ ಕಂಪನಿಯವರು ಮಾಡಿಕೊಟ್ಟಿದ್ದಾರೆ, ಹಾಗೂ ಗ್ರಾಸ್ ರೂಟ್ ಕಂಪನಿಯವರು ಮಾಡಿಕೊಟ್ಟಿದ್ದಾರೆ. ಹಾಗೂ ಹಲವಾರು ಗಣ್ಯಾತಿ ಗಣ್ಯರು, ಸಾಮಾನ್ಯ ಜನತೆ ಅವರ ಕೈಲಾದಷ್ಟರ ಮಟ್ಟಿಗೆ, ಹಾಗೂ ಇಲ್ಲಿನ ವಿಶೇಷವಾಗಿ ಸ್ಥಳೀಯರು, ಎರಡು ನಾಡಿನ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಬಂದು ತಮ್ಮ ಏನು ಅವರ ಶ್ರಮವನ್ನು ವ್ಯಯಿಸಿ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ, ಕೆಲಸ ಕಾರ್ಯಗಳಿಗೆ ಭಾಗಿಯಾಗಿದ್ದಾರೆ. ಇದು ಕೂಡ ಒಂದು ವಿಶೇಷ. ಹಾಗೆ ವಿಶೇಷವಾಗಿ ಈ ಮೈದಾನದ ಒಂದು ಅಭಿವೃದ್ಧಿಗೆ ವಿಯೋಮಾನ್ ಸಂಸ್ಥೆ ಅವರು ಕೂಡ ಮುಂದಾಗಿ ಮೈದಾನದ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಈ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಈ ಶಾಲೆಯೊಬ್ಬ ಹಳೆಯ ವಿದ್ಯಾರ್ಥಿಯಾಗಿ, ಪ್ರಸ್ತುತ ಖಜಾಂಚಿಯಾಗಿ, ಈ ಒಂದು ವಜ್ರ ಮಹೋತ್ಸವ ಸಂಸ್ಥೆ ಸಮಾರಂಭದ ಒಬ್ಬ ನಾನು ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಮನತುಂಬಿದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ನಮಸ್ಕಾರಗಳು.
ಈ ಒಂದು ಸಮಿತಿಯಲ್ಲಿ ಏನು ಆಹಾರ ಸಮಿತಿ ಇದೆ, ಇವರು ನಮ್ಮ ತೀತಿಮಾಡ ಬೋಸ್ ಅಯ್ಯಪ್ಪನವರು ಕೂಡ ನಮ್ಮ ಜೊತೆಗಿದ್ದಾರೆ. ಸ ಅವ್ರನ್ನೂ ಕೂಡ ನಾವು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೆ ಆಹಾರ ಸಮಿತಿಗೋಸ್ಕರ?
ಇದೀಗ ನಮ್ಮನ್ನು ಆಹಾರ ಸಮಿತಿಯಲ್ಲಿ
ಜವಾಬ್ದಾರಿಯನ್ನು
ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ. ನನಗೂ ಮತ್ತು ನಮ್ಮ ಈ ಕಡೆಮಡ ಅನಿಲ್ ಕಾಳಪ್ಪ ಅವ್ರನ್ನು ಸೇರಿಸಿ ಈಗ ನಾವು ಮುಂದಿನ ಈ ಎಲ್ಲ ಕೆಲಸವನ್ನು ಚೆನ್ನಾಗಿ ನಿರ್ವಹಿಸಿ ಬನ್ನ ಊಟ ಉಪಚಾರದ ಬಂದವರನ್ನು ಚೆನ್ನಾಗಿ ನೋಡಿ ಊಟ ಉಪಚಾರವನ್ನು ಚೆನ್ನಾಗಿ ಕೊಟ್ಟು ನಮ್ಮ ಒಂದು ವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ನಾವು ನಿರ್ಧಾರ ಮಾಡಿ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಬಂದವ್ರನ್ನೆಲ್ಲ ಚೆನ್ನಾಗಿ ನೋಡಿ ನೋಡಬೇಕು ಕೊಟ್ಟು ನಿರ್ಧಾರ ಮಾಡಿ
ಮತ್ತು ಈಗ ಹಳೆ ವಿದ್ಯಾರ್ಥಿಯಾಗಿ ನಾನು ಇಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಅಂತಿಮ ಸಿದ್ಧತೆಯಲ್ಲಿ ಮೈದಾನದ ಎಲ್ಲ ಕೆಲಸಗಳು ನಡೀತಾ ಇದೆ. ವಿಶೇಷವಾಗಿ ಕೆ ಬಿ ಪ್ರೌಢಶಾಲೆಯಲ್ಲಿ ಒಂದು ಈ ಒಂದು ವಜ್ರ ಮಹೋತ್ಸವ ಸಮ್ಮ ಸಂದರ್ಭದಲ್ಲಿ ಒಂದು ಪೆವಿಲಿಯನ್ ಕೂಡ ಮಾಡಿದ್ದಾರೆ. ಬಹಳ ಸುಸಜ್ಜಿತವಾಗಿದೆ. ನನ್ನ ಬ್ಯಾಕಲ್ಲಿ ಅದು ತಾವೀಗ ನೋಡ್ತಾ ಇದ್ದೀರಿ. ಇದ್ರ ಬಗ್ಗೆ ನಮ್ಮ ಈ ಒಂದು ಆಡಳಿತ ಮಂಡಳಿಯ ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಬಿ ಶೆಟ್ಟಿಗೇರಿಯ ಅಧ್ಯಕ್ಷರು ಕೊಲ್ಲಿರ ಬೋಪಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ಅವ್ರನ್ನೂ ಕೂಡ ನಾನು ವಿಚಾರ ವಿನಿಮಯವನ್ನು ಮಾಡ್ತಾ ಹೋಗ್ತೀನಿ. ಸರ್, ಪೆವಿಲಿಯನ್ಗೋಸ್ಕರ ಏನು ಕೆಲಸ ಮಾಡಿದ್ದೀರಿ ಅಂತ
ಜೊತೆಗೆ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿಯೂ ಹಾಗೂ ಈ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷನಾಗಿಯೂ ಹಾಗೂ ಇವತ್ತಿನ ಕ್ರೀಡಾ ಸಮಿತಿಯ ಅಧ್ಯಕ್ಷನಾಗಿಯೂ ಸಹ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಸುಮಾರು ಒಂದು ತಿಂಗಳಿನ ಇಂದ ಈ ಮೈದಾನವನ್ನು ನಾವು ಅದನ್ನು ಸ್ವಚ್ಛಗೊಳ್ ಸಜ್ಜುಗೊಳಿಸ್ತಾ ಇದ್ದೀವಿ.
ಸಜ್ಜು ಮಾಡ್ತಾ ಇದ್ದೀರಿ?
ಈಗ ಕೊನೆಯ ಹಂತದಲ್ಲಿದೆ ಇದು. ಹಾಗೆ ಇದು ಇವತ್ತಿಗೆ ನಮ್ಮ ಕೊನೆಯ ಹಂತ ಮುಗೀತದೆ. ಇನ್ನು ಸೋಮವಾರದಿಂದ ನಮಗೆ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ ಆದಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಮುಂದಿನ ಸ್ವಲ್ಪ ಕೆಲಸ ಕಾರ್ಯ ಇದೆ, ಅದನ್ನು ಅವತ್ತು ನಾವು ಮುಗಿಸ್ಕೊಳ್ತೀವಿ.
ಕೆಲಸಗಳಿದೆ
ಇದಲ್ಲದೆ ಇನ್ನು ನಮ್ಮ
ಸರ್, ಪೆವಿಲಿಯನ್ಗೆ ಇಂಪಾರ್ಟೆನ್ಸ್ ಏನು ಕೊಟ್ಟಿರಿ?
ಈ ಫೆ ಫೆಲಿಯನ್ ನಮಗೆ ಮದ್ರೀರ ಸುಧೀರ್ ಕುಮಾರ್ ಅಂತೇಳಿ ಒಬ್ಬರು ನಮಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹಣ ಅದಕ್ಕೆ ಅಂತ ಕೊಟ್ಟರು.
ದಾನಿಗಳು
ಬಾಕಿ ಹಣವನ್ನು ನಾವು ನಾವೇ ಇಲ್ಲಿ ಕಲೆಕ್ಟ್ ಮಾಡಿ ಅದನ್ನು ಇವಾಗ ಕೆಲಸ ಮಾಡಿಸಿ ಅದು ಈಗ ಮುಗಿ ಮುಗಿಯೋ ಹಂತದಲ್ಲಿದೆ.
ಕಲೆಕ್ಟ್ ಮಾಡಿದ್ದೀರಿ. ಒಂದು ಶಾಶ್ವತವಾಗಿ ಒಂದು ಪೆವಿಲಿಯನ್ನ ರೂಪ ತಂದಿದ್ದೀರಿ.
ಹೌದು, ಶಾಶ್ವತವಾಗಿ ಮಾಡುವ ಅಂತೇಳಿ ಅದು ಇನ್ನೂ ಸ್ವಲ್ಪ ಅದು ಸ್ವಲ್ಪ ಕೆಲಸ ಬಾಕಿ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮುಗಿಸ್ತೀವಿ ಅದನ್ನು.
ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಸೋಮವಾರ ದಿನ ಇಪ್ಪತ್ತೈದನೇ ತಾರೀಕು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಶೂಟಿಂಗ್ ಸ್ಪರ್ಧೆಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲಿಕ್ಕೆ ಈ ಒಂದು ಶಾಲೆ ಆಡಳಿತ ಮಂಡಳಿ ಎಲ್ಲ ನಿರ್ಧಾರಗಳನ್ನು ತಗೊಂಡಿದೆ. ಅದಕ್ಕೊಂದು ಜವಾಬ್ದಾರಿ ಬೇಕು. ಆ ಜವಾಬ್ದಾರಿ ವ್ಯಕ್ತಿಯನ್ನು ದಿನು ಅವ್ರಿಗೆ ಕೊಟ್ಟಿದ್ದಾರೆ. ದಿನು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಗಳು ಅವತ್ತು ಯಾವ ರೀತಿ ಆರಂಭ ಆಗುತ್ತೆ ಅಂತ?
ಸರ್, ಮಂಡೇ ಬೆಳಿಗ್ಗೆ ನಾವು ಉದ್ಘಾಟನೆ ಸ್ಟಾರ್ಟ್ ಆಗುತ್ತೆ. ಶೂಟಿಂಗ್ ಫಸ್ಟು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ. ಈ ಶಾಲೆ ಈ ಮೊದಲ ದಿವಸ ನಾವು ಉದ್ಘಾಟನೆಯನ್ನು ಶೂಟಿಂಗಾಗಿ ಇಟ್ಕೊಂಡಿದ್ದೀವಿ. ಆ, ಬೆಳಿಗ್ಗೆ ಒಂಬತ್ತುವರೆಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಒಂಬತ್ತುವರೆಯಿಂದ ಒಂದು ಎರಡು ಎರಡೂವರೆಗೆ ಮುಗಿಸೋಣ ಅಂತ ಇದ್ದೀವಿ. ಫಸ್ಟು ರೌಂಡಲ್ಲಿ ಒಬ್ಬರಿಗೆ ಎರಡು ಬುಲೆಟ್ಗಳನ್ನು ಎರಡು ಚಾನ್ಸ್ ಕೊಡ್ತಾ ಇದ್ದೀವಿ. ಎರಡು ಬುಲೆಟ್ ಅವರು ಶೂಟ್ ಮಾಡ್ಬೋದು. ಆದರೆ ಎರಡರಲ್ಲಿ ಯಾವ್ದಾದ್ರು ಒಂದು ಖಾಲಿ ಆಗಬೇಕು. ಅಲ್ಲಿಂದ ಸೆಕೆಂಡ್ ರೌಂಡಿಂದ ಒಂದೇ ಬುಲೆಟ್.
ಒಂದು ಬುಲೆಟ್.
ಹಾಂ, ಅಲ್ಲಿಂದ ನೆಕ್ಸ್ಟು ಡಬಲ್ ಚಾನ್ಸ್ ಇರೋದಿಲ್ಲ. ಎ- ಅಲ್ಲಿಂದ ಯಾರು ಕ್ವಾಲಿಫೈ ಆಗ್ತಾರೆ ಅವ್ರು ವಿನ್ನರ್ ಆಗ್ತಾರೆ.
ಸರ್, ವಿಶೇಷವಾಗಿ ವಿಭಿನ್ನವಾಗಿ ಏನಾದರೂ ಮಾಡ್ತಾ ಇದ್ದೀರಿ ಅಂತ?
ಆ, ವಿಭಿನ್ನವಾಗಿ ನಾವೀಗ ಪಾಯಿಂಟ್ ಟು ಟು ಒಂದನ್ನು ಈ ಸಲ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಸ್ಪೋರ್ಟ್ಸ್, ಹಾಕಿ ಸ್ಪೋರ್ಟ್ಸ್ ಎಲ್ಲ ಇರೋದ್ರಿಂದ ನಾವು ಹಾಕಿ ಇದು ಒಂದನ್ನು ಮಾತ್ರ ಇಟ್ಕೊಂಡಿದ್ದೇವೆ. ಇನ್ನು ಮುಂದಕ್ಕೆ ನೋಡಿ ಅದನ್ನು ಬರೋ ವರ್ಷದಿಂದ ವಿಭಿನ್ನವಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ.
ಸರ್, ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಎಂಟ್ರೆನ್ಸ್ ಆ ಥರದ್ದೆಲ್ಲ ಆಗ್ತಾ ಇದೆ?
ಹೌದು, ಎಲ್ಲ ಖಂಡಿತ ಆಗ್ತಾಯಿದೆ. ಈಗ ಶಾಲೆ ಆ, ಆಡಳಿತ ಮಂಡಳಿಯವರೆಲ್ಲ ಸಪೋರ್ಟ್ ಸೇರಿಸ್ಕೊಂಡು ನಾವು ಇದೊಂದು ನಾವು ಕಾರ್ಯಕ್ರಮ ನಡೆಸ್ಕೊಂಡು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.